ಹೆಲೋ ಗೆಳೆಯರೇ, ಮತ್ತೊಮ್ಮೆ ನಮ್ಮ ಮಾಹಿತಿ ಪ್ರಪಂಚ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಗೆಳೆಯರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಭಾರತಾಂಬೆಯ ಒಬ್ಬ ವೀರಪುತ್ರನ ಬಗ್ಗೆ ಹಾಗೂ ದೇಶಕ್ಕಾಗಿ ಸಂತೋಷದಿಂದ ತನ್ನ ಪ್ರಾಣವನ್ನು ಬಿಟ್ಟ ಒಬ್ಬ ಕ್ರಾಂತಿಕಾರಿಯ ಬಗ್ಗೆ ತಿಳಿಯೋಣ. ಹಾಗಿದ್ರೆ ಬನ್ನಿ ಗೆಳೆಯರೇ, ಆ ವೀರನ ಸಾಹಸಗಾಥೆಯನ್ನು ತಿಳಿಯುತ್ತಾ ಹೋಗೋಣ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಗಂಟೆನ ಹೊಡೀರಿ. ಹಾಗಿದ್ರೆ ತಡ ಯಾಕೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ ಬನ್ನಿ. ಗೆಳೆಯರೇ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಎಷ್ಟೋ ಜನ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಅಂತವರಲ್ಲಿ ಎಷ್ಟೋ ಜನ ನಮಗೆ ಗೊತ್ತೇ ಇಲ್ಲ. ಇದು ನಮ್ಮ ವಿಪರ್ಯಾಸ ನೋಡಿ ಸ್ನೇಹಿತರೆ. ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಎರಡು ಭಾಗ ಬರುತ್ತದೆ. ಅದರಲ್ಲಿ ಒಂದನೇ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿರುವಂತಹ ಹೋರಾಟಗಾರರು, ನಮಗೂ ನಿಮಗೂ ಗೊತ್ತಿರುವಂತಹ ಹೋರಾಟಗಾರರೇ. ಆದರೆ ಎರಡನೇ ಭಾಗದಲ್ಲಿ ಯಾರಿಗೂ ಗೊತ್ತಿಲ್ಲದಂತಹ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟಂತಹ ಮಹಾನ್ ಚೇತನಗಳು. ಅಂತವರಲ್ಲಿ ಒಬ್ಬರಾದ ಪ್ರಪ್ರಥಮವಾಗಿ ತನ್ನದಲ್ಲದ ನೆಲದಲ್ಲಿ ನಾನು ನನ್ನ ದೇಶಕ್ಕಾಗಿ ಖುಷಿಯಿಂದ ಪ್ರಾಣ ಬಿಡುತ್ತೇನೆಂದು ಹೇಳಿ ನಮ್ಮ ದೇಶದ ಜನರಿಗೆ ಸ್ಫೂರ್ತಿಯಾದ ಆ ಮಹಾನ್ ವ್ಯಕ್ತಿ ಅದುವೇ ಶೋಕಿಲಾಲ್ ಮದನ್ ಲಾಲ್ ಧಿಂಗ್ರಾ. ಈ ಶೋಕಿಲಾಲ್ ಮದನ್ ಲಾಲ್ ಧಿಂಗ್ರಾ ಎಂಬ ಹೆಸರು ನೀವು ತುಂಬಾ ಜನ ಕೇಳಿರೋಕೆ ಸಾಧ್ಯನೇ ಇಲ್ಲ. ಅಂತವ್ರಿಗಾಗಿ ಈ ವಿಡಿಯೋ. ಗೆಳೆಯರೇ, ಈ ಕ್ರಾಂತಿಕಾರಿ ಪಂಜಾಬಿನ ಅಮೃತ್ಸರ್ನ ಮೂಲದವರು. ಈತನ ತಂದೆ ಒಬ್ಬ ಡಾಕ್ಟರ್ ಸಾಹಿಬ್ ಡಿತ್ತಾ ಅಂತ. ಈತ ಬ್ರಿಟಿಷರ ಅತ್ಯಾಪ್ತರಾಗಿರ್ತಾರೆ. ಈ ಮದನ್ ಲಾಲ್ ಧಿಂಗ್ರಾ ಪ್ರಾಥಮಿಕ ಶಿಕ್ಷಣವನ್ನು ಲಾಹೋರ್ ಮತ್ತು ಅಮೃತ್ಸರ್ನಲ್ಲಿ ಮುಗಿಸುತ್ತಾರೆ. ಹಾಗೆ ಈತನ ಕನಸು ವಿದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯಬೇಕೆಂಬ ಗುರಿ ಇರುತ್ತದೆ. ಆದರೆ ಈತನ ತಂದೆಗೆ ಇಷ್ಟ ಇರುವುದಿಲ್ಲ. ಆದರೂ ಬಲವಂತವಾಗಿ 1906ರಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಇಂಗ್ಲೆಂಡಿಗೆ ಹೊರಡುವ ಹಡಗಿಗೆ ಹತ್ತುತ್ತಾರೆ. ಸುಮಾರು ತಿಂಗಳ ನಂತರ ಹಡಗು ಇಂಗ್ಲೆಂಡಿಗೆ ಬಂದು ಸೇರುತ್ತದೆ. ಗೆಳೆಯರೇ, ಮದನ್ ಲಾಲ್ ಧಿಂಗ್ರಾ ತುಂಬಾ ಶೋಕಿ ಮನುಷ್ಯ. ಈತ ಕನ್ನಡಿ ಮುಂದೆ ನಿಂತರೆ ಹೆಣ್ಣು ಮಕ್ಕಳು ನಾಚಿಕೊಳ್ಳುವಂತೆ ಗಂಟೆಗಟ್ಟಲೆ ತಲೆ ಬಾಚಿಕೊಳ್ತಾ, ಪೌಡರ್ ಹಾಕೊಳ್ತಾ, ಹಾಗೆ ಮೇಕಪ್ ಮಾಡಿಕೊಂಡು ದಿನವಿಡೀ ಕನ್ನಡಿ ಮುಂದೆನೆ ಕಾಲ ಕಳೆಯುವ ಮನುಷ್ಯ. ಹಾಗೆ ಗೆಳತಿಯರ ಗುಂಪಿನಲ್ಲಿ ಸೇರಿಕೊಂಡು ಹರಟೆ ಹೊಡೆಯುತ್ತಾ ದಿನವಿಡೀ ಕಾಲಹರಣ ಮಾಡುತ್ತಿದ್ದರು. ಈ ಮದನ್ ಲಾಲ್ ಧಿಂಗ್ರಾ ಪಕ್ಕಾ ಶೋಕಿ ಮ್ಯಾನ್ ಆಗಿದ್ದರು. ಅದಕ್ಕೆ ಇವರನ್ನ ಶೋಕಿಲಾಲ್ ಮದನ್ ಲಾಲ್ ಧಿಂಗ್ರಾ ಎಂದು ಎಲ್ಲರೂ ಕರೆಯುತ್ತಿದ್ದರು. ಈ ತರ ಶೋಕಿ ಮಾಡುತ್ತಿದ್ದ ಮದನ್ ಲಾಲ್ ಧಿಂಗ್ರಾಗೆ ನಿನ್ನ ಕೆಲಸ ಇದಲ್ಲ, ನಿನ್ನ ಕರ್ತವ್ಯ ಬೇರೆನೇ ಇದೆ ಎಂದು ತೋರಿಸಿಕೊಟ್ಟವರೇ ವೀರ ಸಾವರ್ಕರ್. ಈ ವೀರ ಸಾವರ್ಕರ್ ಅವರು ಇಂಗ್ಲೆಂಡಿನ ಲಂಡನ್ನಲ್ಲಿ ಭಾರತ ಭವನ ನಿರ್ಮಿಸಿ ಅಲ್ಲಿಗೆ ಬರುವ ಎಲ್ಲ ಭಾರತೀಯ ಯುವಕರನ್ನೆಲ್ಲ ಒಂದುಗೂಡಿಸಿ, ನಮ್ಮ ಭಾರತ ಮಾತೆ ಬ್ರಿಟಿಷರ ದಬ್ಬಾಳಿಕೆಯಿಂದ ನಲುಗುತ್ತಿದ್ದಾಳೆ, ಅವರ ಕಪಿಮುಷ್ಟಿಯಿಂದ ನಮ್ಮ ಭಾರತ ಮಾತೆಯನ್ನು ಬಿಡಿಸಿ ನಮ್ಮ ತಾಯಿಯನ್ನು ಸ್ವತಂತ್ರಗೊಳಿಸಬೇಕು ಎಂದು ಆ ಯುವಕರಲ್ಲಿ ದೇಶ ಪ್ರೇಮವನ್ನು ತುಂಬುತ್ತಿದ್ದರು. ಗೆಳೆಯರೇ, ದಾರಿ ಉದ್ದಕ್ಕೂ ಶೋಕಿ ಮಾಡಿಕೊಂಡು ಹೋಗುತ್ತಿದ್ದ ಧಿಂಗ್ರಾಗೆ ಒಂದು ದಿನ ಭಾರತ ಭವನ ಕಣ್ಣಿಗೆ ಬೀಳುತ್ತದೆ. ಅಲ್ಲಿಗೆ ಬಂದ ಧಿಂಗ್ರಾ ಸಾವರ್ಕರ್ ಮಾಡುತ್ತಿದ್ದ ಭಾಷಣ ಕೇಳಿಸಿಕೊಳ್ಳುತ್ತಾರೆ. ಸಾವರ್ಕರ್ ಅವರು ಬ್ರಿಟಿಷರ ದಬ್ಬಾಳಿಕೆಯಿಂದ ನಮ್ಮ ಭಾರತಾಂಬೆ ಬ್ರಿಟಿಷರ ಬೂಟಿನ ಕಾಲಿಗೆ ಸಿಕ್ಕಿ ನಲುಗುತ್ತಿದ್ದಾಳೆ, ಇದು ನಮ್ಮ ಭಾರತ ಮಾತೆಗೆ ಬಂದ ಕೆಟ್ಟ ಪರಿಸ್ಥಿತಿ ಎಂದು ವಿವರಿಸುತ್ತಾರೆ. ಇದನ್ನ ಕೇಳಿಸಿಕೊಂಡ ಧಿಂಗ್ರಾಗೆ ಬ್ರಿಟಿಷರ ಮೇಲೆ ಇನ್ನಷ್ಟು ಕೋಪ ಹೆಚ್ಚುತ್ತದೆ. ಆವತ್ತಿನಿಂದ ವೀರ ಸಾವರ್ಕರ್ನ ಗುರುಗಳನ್ನಾಗಿ ಧಿಂಗ್ರಾ ಸ್ವೀಕರಿಸುತ್ತಾರೆ. ಸ್ನೇಹಿತರೆ, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಸಾವರ್ಕರ್ ಆಯೋಜಿಸಿರುತ್ತಾರೆ. ಅದರಲ್ಲಿ ಭಾರತೀಯ ಯುವಕರೆಲ್ಲ ಸೇರಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಯುವಕರೆಲ್ಲ ಸೇರಿ 1857ರ ಸ್ವಾತಂತ್ರ್ಯ ಸಂಗ್ರಾಮದ ಬ್ಯಾಡ್ಜನ್ನು ತಮ್ಮ ಎದೆ ಮೇಲೆ ಧರಿಸಿ ಕಾಲೇಜಿಗೆ ಬರುತ್ತಾರೆ. ಇನ್ನು ಮದನ್ ಲಾಲ್ ಧಿಂಗ್ರಾ ಕೇಳಬೇಕಾ? ಮೊದಲೇ ಶೋಕಿ ಮನುಷ್ಯ, ತುಂಬಾ ಚೆನ್ನಾಗಿ ರೆಡಿಯಾಗಿ ತಮ್ಮ ಎದೆ ಮೇಲೆ ಸ್ವಾತಂತ್ರ್ಯ ಸಂಗ್ರಾಮದ ಬ್ಯಾಡ್ಜನ್ನು ಧರಿಸಿ ಎಲ್ಲರೂ ಕಾಣುವಂತೆ ಎದೆ ಉಬ್ಬಿಸಿ ಶೋಕಿ ಮಾಡಿಕೊಂಡು ಕಾಲೇಜಿಗೆ ಬರುತ್ತಾರೆ. ಕಾಲೇಜಿನಲ್ಲಿ ಒಬ್ಬ ಬ್ರಿಟಿಷ್ ವಿದ್ಯಾರ್ಥಿ ಧಿಂಗ್ರಾ ಹಾಕಿದ್ದ ಬ್ಯಾಡ್ಜ್ ಅನ್ನು ನೋಡಿ ಅವನ ಹೊಟ್ಟೆಯಲ್ಲಿ ಖಾರ ಕಲಸಿದಂಗೆ ಆಗುತ್ತಿತ್ತು. ಆತ ಅದನ್ನ ಕಿತ್ತೆಸೆಯಲು ಮುಂದಾಗುತ್ತಾನೆ. ಆಗ ಧಿಂಗ್ರಾ ಅವನ ಕೆನ್ನೆಗೆ ಎರಡು ಪಟಾರ್ ಪಟಾರ್ ಎಂದು ಬಿಗಿದು ಕೆಳಗೆ ಬೀಳಿಸುತ್ತಾರೆ. ಆಗ ಅವನ ಎದೆ ಮೇಲೆ ಕುಳಿತು ತನ್ನ ಜೇಬಲ್ಲಿದ್ದ ಚಾಕುವನ್ನು ತೆಗೆದು ಅವನ ಕುತ್ತಿಗೆ ಹತ್ತಿರ ಇಟ್ಟು, ನನ್ನ ದೇಶದ ಚಿಹ್ನೆಯನ್ನೇ ಕೀಳೋಕೆ ಬರುತ್ತೀಯಾ ಎಂದು ಧಿಂಗ್ರಾ ಅಬ್ಬರಿಸುತ್ತಾರೆ. ಆಗ ಬಡ ವಿದ್ಯಾರ್ಥಿ ಅಯ್ಯೋ ಅಮ್ಮ ಅಪ್ಪ ಎಂದು ಕಿರಿಚಾಡುತ್ತಾ ನಿನ್ನ ತಂಟೆಗೆ ಬರುವುದಿಲ್ಲ ಎಂದು ಓಡಿ ಹೋಗುತ್ತಾನೆ. ಇತ್ತ ಭಾರತದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಅನೇಕ ಬಂಧನ ಬಲಿದಾನ ಆಗುತ್ತಿದ್ದವು. ಇದರಲ್ಲಿ ಅನೇಕ ಸಾವು ನೋವುಗಳು ಸಂಭವಿಸಿದವು. ಹಾಗೆ ಖುದಿರಾಮ್ ಬೋಸ್ ರವರು ಬ್ರಿಟಿಷರ ಮೇಲೆ ಬಾಂಬ್ ದಾಳಿ ಮಾಡಿದರು. ಇಷ್ಟೆಲ್ಲ ಸಾವು ನೋವುಗಳು ಕೇಳಿ ಧಿಂಗ್ರಾಗೆ ಮತ್ತಷ್ಟು ಬ್ರಿಟಿಷರ ಮೇಲೆ ಕೋಪ ಹೆಚ್ಚಾಯಿತು. ಹಾಗೂ 1909ರಲ್ಲಿ ಸಾವರ್ಕರ್ ಅಣ್ಣ ಬಾಬಾ ಸಾಹೇಬ್ ಸಾವರ್ಕರ್ರನ್ನ ಕರಿನೀರಿನ ಶಿಕ್ಷೆಯಾಗಿ ಅಂಡಮಾನಿನ ಕತ್ತಲಕೂಪಕ್ಕೆ ತಳ್ಳಲ್ಪಟ್ಟರು ಬ್ರಿಟಿಷರು. ಇದರಿಂದ ಮತ್ತೆ ಉದ್ರೇಕಗೊಂಡ ಧಿಂಗ್ರಾ ಒಂದು ತೀರ್ಮಾನಕ್ಕೆ ಬರುತ್ತಾರೆ. ಅದೇನೆಂದರೆ, ನನ್ನ ದೇಶಕ್ಕೋಸ್ಕರ ನನ್ನ ಪ್ರಾಣ ಕೊಡುವ ಸಂದರ್ಭ ಬಂದಿದೆ ಎಂದು ಸಾವರ್ಕರ್ ಮುಂದೆ ಹೇಳಿಕೊಂಡರು. ಆಗ ಸಾವರ್ಕರ್, ಒಂದು ಕೆಲಸ ಇದೆ, ಮಾಡ್ತೀಯಾ, ಇದು ನಿನ್ ಕೈಲಿ ಆಗುತ್ತಾ ಅಂತ ಕೇಳುತ್ತಾರೆ. ಆಗ ಧಿಂಗ್ರಾ, ನೀವು ಏನು ಹೇಳಿದರೂ ನಾನು ಮಾಡಲು ಸಿದ್ಧ ಗುರುಗಳೇ ಎಂದು ಸಾವರ್ಕರ್ಗೆ ಮಾತು ನೀಡುತ್ತಾರೆ. ಮದನ್ ಲಾಲ್ ಧಿಂಗ್ರಾ ಒಬ್ಬ ಬ್ರಿಟಿಷ್ ಅಧಿಕಾರಿ ಇದ್ದಾನೆ. ಅವನ ಹೆಸರು ವಿಲಿಯಂ ಕರ್ಜನ್ ವೈಲಿ. ಇವನನ್ನ ಸಾಯಿಸಬೇಕು ಎಂದು ಸಾವರ್ಕರ್ ಧಿಂಗ್ರಾಗೆ ಕೆಲಸ ವಹಿಸುತ್ತಾರೆ. ಆಗ ಧಿಂಗ್ರಾ ಹಿಂದೆ ಮುಂದೆ ನೋಡದೆ ತನಗೆ ವಹಿಸಿದ ಕೆಲಸವನ್ನು ಒಪ್ಪಿಕೊಳ್ಳುತ್ತಾರೆ. ಸಾವರ್ಕರ್ ಕೊಟ್ಟ ಕೆಲಸವನ್ನು ಮಾಡೋದಕ್ಕೆ ಸ್ವಲ್ಪ ದಿನಗಳ ಕಾಲ ಬಂದೂಕನ್ನು ಅಭ್ಯಾಸ ಮಾಡಿಕೊಂಡನು. ಹಾಗೆ ಕರ್ಜನ್ ವಾಯ್ಲಿಯನ್ನು ಸಾಯಿಸೋದಕ್ಕೆ ಕಾಯುತ್ತಿದ್ದ ಧಿಂಗ್ರಾಗೆ ಒಂದು ದಿನ ಸಮಯ ಬಂದೇ ಬಿಡ್ತು. ಆಗ ವಾಯ್ಲಿಯನ್ನು ಸಾಯಿಸಲು ಎಲ್ಲಾ ತಯಾರಿ ಮಾಡಿಕೊಂಡನು. ಸ್ನೇಹಿತರೆ, ಭಾರತೀಯರನ್ನು ಗೌರವಿಸುವ ಕಾರ್ಯಕ್ರಮಕ್ಕೆ ಕರ್ಜನ್ ವಾಯ್ಲಿ ಬರುವುದನ್ನು ಖಚಿತಪಡಿಸಿಕೊಂಡು ಅರ್ಧ ಗಂಟೆ ಮುಂಚಿತವಾಗಿ ಮದನ್ಲಾಲ್ ಧಿಂಗ್ರಾ ಬಂದು ಕರ್ಜನ್ ವಾಯ್ಲಿಯನ್ನು ಕಾಯುತ್ತಿದ್ದರು. ಆಗ ಕರ್ಜನ್ ವಾಯ್ಲಿ ಕಾರ್ಯಕ್ರಮಕ್ಕೆ ಬಂದ ತಕ್ಷಣವೇ ಧಿಂಗ್ರಾ ತಡ ಮಾಡದೆ ಕರ್ಜನ್ ವಾಯ್ಲಿಯನ್ನು ಹತ್ತಿರಕ್ಕೆ ಬಂದು ಕಿವಿಯಲ್ಲಿ ಏನೋ ಹೇಳೋ ತರ ಹತ್ತಿರಕ್ಕೆ ಹೋಗಿ ತನ್ನ ಜೇಬಲ್ಲಿದ್ದ ಬಂದೂಕನ್ನು ತೆಗೆದು ಕರ್ಜನ್ ವಾಯ್ಲಿಯ ತಲೆಗೆ ಗುಂಡನ್ನು ಒಂದರ ಮೇಲೊಂದಂತೆ ಆರಿಸಿಬಿಟ್ಟರು. ಇದರಿಂದ ರಕ್ತಸ್ರಾವದಿಂದ ಕರ್ಜನ್ ವಾಯ್ಲಿ ನೆಲಕ್ಕೆ ಉರುಳಿದರು. ಆಗ ಸಭೆಯಲ್ಲಿದ್ದ ಎಲ್ಲರೂ ದಿಕ್ಕಾಪಾಲಾಗಿ ಓಡತೊಡಗಿದರು. ತಕ್ಷಣ ದಿಂಗ್ರಾವನ್ನು ಹಿಡಿಯಲು ಬಂದ ಪೊಲೀಸರಿಗೆ, ನೀವು ಅಲ್ಲೇ ನಿಲ್ಲಿ, ನಾನೆಲ್ಲೂ ಓಡೋಗೋದಿಲ್ಲ, ನಾನು ಇಲ್ಲೇ ಇರುತ್ತೇನೆ ಎಂದು ಪೊಲೀಸರಿಗೆ ಉತ್ತರಿಸುತ್ತಾನೆ. ಆವಾಗ ಪೊಲೀಸ್ನವರು ಕೇಳ್ತಾರೆ, ಯಾಕಪ್ಪ ಕೊಂದೆ ಕರ್ಜನ್ ವಾಲಿಯನ್ನ ಅಂತ. ಆಗ ದಿಂಗ್ರಾ, ನೀವು ಅದನ್ನ ಆಮೇಲೆ ಕೇಳಿ, ಮೊದಲು ನನಗೆ ಕನ್ನಡಕ ಕೊಡಿ, ನಾನು ಅದನ್ನ ಹಾಕೋಬೇಕು ಎಂದು ಉತ್ತರಿಸುತ್ತಾನೆ. ಇದನ್ನ ಕೇಳಿ ಪೊಲೀಸ್ನವರು ಗಾಬರಿಗೊಳ್ತಾರೆ. ಗೆಳೆಯರೆ, ಇಷ್ಟರಲ್ಲೇ ಗೊತ್ತಾಗುತ್ತೆ ದಿಂಗ್ರಾ ಎಷ್ಟು ಶೋಕಿ ಮನುಷ್ಯ ಅಂತ. ದಿಂಗ್ರರನ್ನ ಪೊಲೀಸರು ಅರೆಸ್ಟ್ ಮಾಡಿ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸ್ತಾರೆ. ಆದ್ರೆ ಅದು ಮೊದಲೇ ಇಂಗ್ಲೆಂಡ್, ಬ್ರಿಟಿಷರ ನಾಡು, ನಮ್ಮ ಭಾರತೀಯರಿಗೆ ನ್ಯಾಯ ಸಿಗುತ್ತದೆ ಎಂದು ಕನಸಿನ ಮಾತು ಅಲ್ವಾ ಗೆಳೆಯರೆ? ಹಾಗೆ ವಾದ ವಿವಾದಗಳನ್ನು ಸರಿಯಾಗಿ ಮಾಡದೆ ಮದನ್ ಲಾಲ್ ದಿಂಗ್ರಾಗೆ ಗಲ್ಲು ಶಿಕ್ಷೆ ಕೊಟ್ಟೇ ಬಿಟ್ಟರು. ಮದನ್ ಲಾಲ್ ದಿಂಗ್ರಾಗೆ ಗಲ್ಲು ಶಿಕ್ಷೆ ಆಗಿರೋದನ್ನ ಅವ್ರ ತಂದೆ ಗೊತ್ತಾಗುತ್ತೆ. ಆದ್ರೆ ಅವ್ರ ತಂದೆನೂ ಸಹ ತನ್ನ ಮಗನ ವಿರುದ್ಧ ಮಾತಾಡ್ತಾರೆ. ನನ್ನ ಮಗ ಮಾಡಿರೋ ತಪ್ಪು, ಅವನಿಗೆ ಗಲ್ಲು ಶಿಕ್ಷೆ ಆಗಿರೋದೇ ಸರಿ ಇದೆ, ಇನ್ನು ಮುಂದೆ ನನಗೂ ನನ್ನ ಮಗನಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಇನ್ನು ಮುಂದೆ ಏನು ಕೇಳಬೇಡಿ ನನ್ನನ್ನು ಎಂದು ಕೈ ಚೆಲ್ಲಿ ಕೂರ್ತಾರೆ. ಆಗ ಅವರ ಅಣ್ಣನೂ ಸಹ ನನಗೂ ನನ್ನ ತಮ್ಮನಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅವನು ನಮ್ಮ ಪಾಲಿಗೆ ಸತ್ತೋಗಿದ್ದಾನೆ, ಅವನ ಬಗ್ಗೆ ಏನು ಕೇಳಬೇಡಿ ಎಂದು ಅವರು ದೂರ ಆಗ್ತಾರೆ. ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಮದನ್ ಲಾಲ್ ದಿಂಗ್ರಾ ಆರಾಮಾಗಿ ಜೈಲಲ್ಲಿ ಇರ್ತಾರೆ. ಮದನ್ ಲಾಲ್ ದಿಂಗ್ರರನ್ನ ನೋಡೋದಕ್ಕೆ ಸಾವರ್ಕರ್ ಜೈಲಿಗೆ ಬರ್ತಾರೆ. ಆಗ ಸಾವರ್ಕರ್, ನೀನ್ ಹೇಳ್ದಂಗೆ ನಮ್ ದೇಶಕ್ಕೋಸ್ಕರ ನಿನ್ ಪ್ರಾಣ ಕೊಡ್ತಿದ್ಯಾ, ನೀನ್ ನನ್ನ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತಿದೆ, ಹೇಳು ನಿನ್ ಕೊನೆ ಆಸೆ ಏನ್ ಹೇಳು, ನಾನು ಈಡೇರಿಸ್ತೀನಿ ಅಂತ ಕೇಳ್ತಾರೆ. ಆಗ ದಿಂಗ್ರಾ ಏನ್ ಕೇಳಿದ್ರು ಗೊತ್ತಾ ಸ್ನೇಹಿತರೆ? ಗುರುಗಳೇ, ಈ ಬ್ರಿಟಿಷರಿಗೆ ಸೌಂದರ್ಯ ಪ್ರಜ್ಞೆ ಮೊದಲೇ ಇಲ್ಲ, ಈ ಕೊಠಡಿಯಲ್ಲಿ ಕನ್ನಡಿ ಮತ್ತು ಬಾಚಣಿಕೆ ಇಲ್ಲ, ದಯವಿಟ್ಟು ಅದನ್ನ ತರಿಸ್ಕೊಡಿ ಅಂತ ಕೇಳ್ತಾರೆ. ಇದನ್ನ ಕೇಳಿ ಸಾವರ್ಕರ್ ಒಂದು ಕ್ಷಣ ಆಶ್ಚರ್ಯ ಪಡ್ತಾರೆ. ಸಾವರ್ಕರ್, ಸರಿ ಆಯ್ತು, ಬೇರೆ ಏನಾದ್ರೂ ಆಸೆ ಇದ್ರೆ ಹೇಳು, ಈಡೇರಿಸ್ತೀನಿ ಅಂತ ಕೇಳ್ತಾರೆ. ಆಗ ದಿಂಗ್ರಾ, ನಾನು ಸತ್ ಮೇಲೆ ನನ್ನ ದೇಹವನ್ನ ಹಿಂದೂಗಳಲ್ಲದೆ ಬೇರೆ ಯಾರು ಮುಟ್ಟಬಾರ್ದು, ಹಾಗೂ ನಮ್ಮ ತಂದೆ ತಾಯಿ ನಮ್ಮ ಅಣ್ಣ ಕೂಡ ನನ್ನ ದೇಹವನ್ನ ಮುಟ್ಟಬಾರ್ದು, ನೀವೇ ನನ್ನ ಮಣ್ಣು ಮಾಡ್ಬೇಕು ಅಂತ ಕೊನೆ ಆಸೆ ಹೇಳ್ಕೊಡ್ತಾರೆ. ಆಗ ಸಾವರ್ಕರ್, ಆಯ್ತು, ನಾನು ಮಾತು ಕೊಡ್ತೀನಿ, ನಿನ್ ದೇಹನ ನಾನೇ ಮಣ್ಣು ಮಾಡ್ತೀನಿ ಅಂತ ಹೇಳಿ ಜೈಲಿಂದ ಹೊರಗಡೆ ಬರ್ತಾರೆ. ಮದನ್ ಲಾಲ್ ದಿಂಗ್ರಾ ಕೊನೆಯದಾಗಿ ಇನ್ನೊಂದು ಮಾತು ಹೇಳ್ತಾರೆ ಸ್ನೇಹಿತರೆ. ಅದೇನ್ ಗೊತ್ತಾ? ನನ್ನ ದೇಶದ ಜನರಿಗೆ ದೇಶಕ್ಕೋಸ್ಕರ ಪ್ರಾಣ ಕೊಡೋದು ಹೇಗೆಂದು ಗೊತ್ತಿಲ್ಲ, ನನ್ನಿಂದ ಅವರಿಗೆ ಗೊತ್ತಾಗ್ಲಿ, ನನ್ನ ಭಾರತ ದೇಶವನ್ನು ಬ್ರಿಟಿಷರಿಂದ ಮುಕ್ತಿಗೊಳಿಸಲಿ ಎಂದು ಆಗಸ್ಟ್ 17ರಂದು ಸಂತೋಷದಿಂದ ತನ್ನ ಪ್ರಾಣವನ್ನು ಅರ್ಪಿಸ್ತಾರೆ ಈ ಕ್ರಾಂತಿಕಾರಿ ಮದನ್ ಲಾಲ್ ದಿಂಗ್ರಾ. ಗೆಳೆಯರೇ, ಮದನ್ ಲಾಲ್ ದಿಂಗ್ರಾ ಕೊನೆ ಮಾತನ್ನು ಹೇಳಿದ್ದನ್ನು ಕೇಳಿ ಬ್ರಿಟಿಷರು ತಬ್ಬಿಬ್ಕೊಂಡ್ರು. ಯಾಕೆ ಗೊತ್ತಾ? ಈ ಮಾತನ್ನು ಕೇಳಿ ಮತ್ತೆ ಭಾರತದಲ್ಲಿ ಕ್ರಾಂತಿಕಾರಿಗಳು ಮತ್ತೆ ನಮ್ಮ ವಿರುದ್ಧ ನಿಲ್ಬೋದು ಅಂತ ಈ ಮಾತನ್ನು ಮುಚ್ಚಿಡಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಆದ್ರೆ ಸಾವರ್ಕರ್ ಅವರು ಈ ಮಾತನ್ನ ಕಷ್ಟಪಟ್ಟು ಪತ್ರಿಕೆಯಲ್ಲಿ ಪ್ರಕಟ ಮಾಡಿಸ್ತಾರೆ. ಇದು ಗೆಳೆಯರೇ, ಒಬ್ಬ ಕ್ರಾಂತಿಕಾರಿ ತನ್ನದಲ್ಲದ ನೆಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಅವರನ್ನು ಕೊಂದು ಹುತಾತ್ಮರಾದ ಕತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಗೆಳೆಯರೇ. ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಗಂಟೆನ ಹೊಡೀರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳೇ. ಶುಭ.